ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಯೂತ್ಸ್ ಪವರ್ ಅಂತೇನು, ಯೂತ್ಸ್ ಪವರ್ ಏನು ಅಂದರೆ, ಇಂಥ ಯುವಕರನ್ನು ನೋಡಿ ಕಲಿಬೋದು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ವಯಸ್ಸಾದ ತಂದೆ ತಾಯಿ ಬೇಡ ಅಂತ ಹೇಳಿ ಮನೆಯಿಂದ ಕಸ ಅಂತ ಹೊರಗೆ ಹಾಕ್ತಾರೆ. ಈಗಿನ ಹುಡುಗರು
ಕರ್ಕೊಂಬಂದು ಟ್ರೀಟ್ ಮಾಡ್ಬೋದು.
ಅಂತ ವಯಸ್ಸಾದವರನ್ನು ತಂದು ತನ್ನ ತಂದೆ ತಾಯಿ ಥರ ನೋಡ್ಕೊಳ್ತಾನೆ. ಹಾಗಾಗಿ ಅವನಿಗೆ ಹೆಸರೇ ಪಾಪ ಜನಗಳು ಕೊಟ್ಟಿದ್ದಾರೆ ಜನಸ್ನೇಹಿ ಅಂತ ಹೇಳಿ. ನಾಡ್ದು ಅವನು ಆಶ್ರಮದ ಜಾತ್ರೆ ಶನೀಶ್ವರನ್ ಮಾಡ್ತಾ ಇದ್ದಾರೆ ಇಪ್ಪತ್ತ ಇಪ್ಪತ್ತ ಇಪ್ಪತ್ತಾರಕ್ಕೆ.
ಇಪ್ಪತ್ತು ಆರನೇ ತಾರೀಕು ಭಾನುವಾರ.
ಎಲ್ಲ ಭಕ್ತರು ಒಳ್ಳೆ ಕೆಲಸ ಮಾಡ್ತಿರೋ ಹುಡುಗನ್ನ ಬೆನ್ನು ತಟ್ಟಿ ಅವನ ಜೊತೆಗೆ ನಿಂತು ಇನ್ನೂ ಒಳ್ಳೆ ಕೆಲಸ ಅವನಿಂದ ಆಗುವಾಗೆ ದೇವರ ಆಶೀರ್ವಾದ ಮಾಡಲಿ. ಮನಸ್ಸು ಮಗುವಿನ ಹಾಗಿದೆ ಅವನದ್ದು. ಹಾಗಾಗಿ ಶನೀಶ್ವರನು ಎಲ್ಲ ದೇವತೆಗಳು ಸಿದ್ಧಗಂಗಾ ಶ್ರೀಗಳು ಅವನಿಗೆ ಪೂರ್ಣ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಆಯಿತಾ? ಒಳ್ಳೆ ಮಾಡಿ ಸಾಕಾ?
ಎಲ್ರಿಗೂ ನಮಸ್ಕಾರ. ಇದೇ ಮೇ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಹಾಗೂ ಧರ್ಮಶನೇಶ್ವರ ಸ್ವಾಮಿಯವರ ಎರಡನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ನಿಮ್ಮೆಲ್ಲರ ಶರಣ್ಯ ದೇವರ ಆಗಮನ ಇದೆ. ಹಾಗೂ ನಾವು ಕೂಡ ಬರ್ತಾ ಇದ್ದೀವಿ. ರೈತರ ಹಿತಕ್ಕಾಗಿ ರೈತರಿಗೋಸ್ಕರ ದುಡಿದಂಥ ಶ್ರೀ ಶರಣ್ಯ ದೇವರ ಆಗಮನ ಆ ಕ್ಷೇತ್ರಕ್ಕೆ ನಡೀತಾ ಇದೆ. ಎಲ್ಲ ಭಕ್ತರು ಕೂಡ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಿ, ಹಾಗೆ ಭಗವಂತ ಎಲ್ಲರಿಗೂ ಕೂಡ ಮಳೆ ಬೆಳೆ ಕೊಟ್ಟು ರೈತರನ್ನ ಉದ್ಧರಿಸಲಿ. ಹಾಗೆ ದೇವರ ಮಕ್ಕಳಿಗೆ ಧರ್ಮಶನೇಶ್ವರ ಸ್ವಾಮಿಯವರ ಕೃಪೆಯಾಗಲಿ, ಅವರಿಗೆ ಇನ್ನಷ್ಟು ಕೂಡ ಬಲ ಕೊಡಲಿ. ಹಾಗೆ ಯೋಗೀಶಣ್ಣರಿಗೂ ಕೂಡ ನೂರಾರು ಜನ ತಂದು ಸಾಕ್ತಿದ್ದಾರೆ, ಅವ್ರಿಗೂ ಕೂಡ ಭಗವಂತ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಈ ಕಾರ್ಯ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಿದ್ದೀನಿ. ಹಾಗೆ ಈ ಕ್ಷೇತ್ರಕ್ಕೆ ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ.
ನಮ್ಮ ಜನಸ್ನೇಹಿ ಯೋಗೇಶ್ ರವರ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇದೇ ಇಪ್ಪತ್ತಾರನೇ ತಾರೀಕು ಭಾನುವಾರ ಶನೇಶ್ವರ ಸ್ವಾಮಿಯ ಎರಡನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಸ್ನೇಹಿತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ನಾನು ಸಹ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಯಾವುದೇ ನಿರಾಶ್ರಿತರು ಕಂಡಾಗ ಅವರನ್ನು ಕರ್ಕೊಂಡೋಗಿ ತಮ್ಮ ಜೊತೆಲಿ ಇಟ್ಕೊಂಡು ಅವ್ರಿಗೊಂದು ಹೊಸ ಬದುಕನ್ನು ಕಟ್ಕೊಡ್ತಕ್ಕಂಥ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊ ಬರ್ತಾ ಇರ್ತಕ್ಕಂಥ ಆ, ಯೋಗೇಶ್ ಅವರೇ, ನಿಮ್ಗೆ ಒಳ್ಳೇದಾಗಲಿ. ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರ ಬಳಗಕ್ಕೂ ಒಳ್ಳೇದಾಗಲಿ. ಬನ್ನಿ ಸಿಗೋಣ ಇಪ್ಪತ್ತಾರನೇ ತಾರೀಕು ಭಾನುವಾರ ನಾವೆಲ್ಲರೂ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.